ಬ್ಯಾಕ್ ಮುಂದಿನ ಸುದ್ದಿ ಯಾವ್ದಿದೆ ಅಂತ ನೋಡ್ಬಿಡೋಣ. ಪಿ ಎಫ್ ಐ ಬೇಕು, ಆರ್ ಎಸ್ ಎಸ್ ಯಾಕೆ ಬೇಡ ಅಂತ ಬಿಜೆಪಿ ಗರಂ ಆಗಿರೋದು. Priyank Kharge ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಕಾಂಗ್ರೆಸ್ನವರ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳಿಗೆ ಸಂಬಂಧಪಟ್ಟಂತೆಯೇ ಬಿಜೆಪಿ ಇದೀಗ ಗರಂ ಆಗ್ತಾ ಇದೆ. P F I, S D P I ಮತ್ತು ಎಂಐಎಂಐನ ಗಲಭೆಕೋರರ ಜೊತೆ ನಿಲ್ಲುವ ಕಾಂಗ್ರೆಸ್ಸಿಗರು ಆರ್ ಎಸ್ ಎಸ್ ಮೇಲೆ ನಿಷೇಧ ಹೇರುವ ಆಗ್ರಹ ಮಾಡೋದು ಸರಿನಾ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬಿಜೆಪಿ ಈ ರೀತಿಯಾಗಿ ತಿರುಗೇಟು ನೀಡಿರೋದು. ಆರ್ ಎಸ್ ಎಸ್ ಅನ್ನ ನಿಷೇಧಿಸಬೇಕು, ಸರ್ದಾರ್ ಪಟೇಲ್ ಕೂಡ ಇದು ನಿಲುವು ಹೊಂದಿದ್ರು ಎಂಬ ಖರ್ಗೆ ಹೇಳಿಕೆಗೆ ಬಿಜೆಪಿ ವಕ್ತಾರ ಶಹಜಾದ್ ಪೂನಾವಾಲಾ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೇನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ಇದನ್ನ ಕಾಂಗ್ರೆಸ್ಸಿಗರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಭಿನ್ನಾಭಿಪ್ರಾಯದ ಸುಳ್ಳು ಸೃಷ್ಟಿ ಆಗ್ತಾ ಇದೆ ಅನ್ನೋದನ್ನ ಅವ್ರು ಹೇಳ್ತಾ ಇರುವಂತದ್ದು. ಪಟೇಲರ ಅವರ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಗೆ ಬರೆದಿದ್ದ ಪತ್ರದ ಕುರಿತು ಪ್ರಸ್ತಾಪಿಸಿದ ಖರ್ಗೆ ಅವರಿಗೆ ಆರ್ ಎಸ್ ಎಸ್ ಸೃಷ್ಟಿಸಿದ ವಾತಾವರಣವು ಮಹಾತ್ಮ ಗಾಂಧಿ ಹತ್ಯೆಯಂತ ಸನ್ನಿವೇಶಕ್ಕೆ ದಾರಿ ಮಾಡಿಕೊಡ್ತು ಅಂತ ಪಟೇಲ್ ಆ ಪತ್ರದಲ್ಲಿ ಹೇಳಿದ್ರು. ಬಿಜೆಪಿಗರು ಯಾವತ್ತಿಗೂ ನೆಹರು ಮತ್ತು ಪಟೇಲ್ ನಡುವೆ ಭಿನ್ನಾಭಿಪ್ರಾಯ ಇತ್ತು ಎಂದು ಬಿಂಬಿಸಲು ಪ್ರಯತ್ನಿಸಿದ್ದಾರೆ, ಆದ್ರೆ ಅವರಿಬ್ರು ಯಾವತ್ತಿಗೂ ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು ಅನ್ನೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾ ಇರುವಂತದ್ದು. ಈ ವಿಚಾರಕ್ಕೆ ಬಿಜೆಪಿಗರು ಅನೇಕರು ಇದೀಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ಸಿಗರು ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ. ಇನ್ನು I N C ಅಂದ್ರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಲ್ಲ, ಭಾರತೀಯ ನಾಜಿ ಕಾಂಗ್ರೆಸ್ ಎನ್ನುವ ಅರ್ಥವನ್ನು ಸೂಚಿಸುತ್ತೆ. ಆರ್ ಎಸ್ ಎಸ್ ರಾಜಕೀಯೇತರ ಸಂಘಟನೆಯಾಗಿದ್ದು ಸರ್ಕಾರಿ ನೌಕರರು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದು ಯಾವ ಅಡ್ಡಿಯೂ ಅಲ್ಲ. ಆದ್ರೆ ಕಾಂಗ್ರೆಸ್ಗೆ ಎಷ್ಟು ಅಸಹಿಷ್ಣುತೆ ಎಂದ್ರೆ ಅವರು P F I, S D P I ಮತ್ತು ಎಂಐಎಂನ ಗಲಭೆಕೋರರ ಜೊತೆ ನಿಲ್ತಾರೆ, ಆದ್ರೆ ದೇಶದ ಕಲ್ಯಾಣಕ್ಕಾಗಿ ಕೆಲಸ ಮಾಡುವ ಆರ್ ಎಸ್ ಎಸ್ ವಿರುದ್ಧ ವಿಷ ಕಾರ್ತಾರೆ, ನಿಷೇಧದ ಮಾತು ಆಡ್ತಾರೆ ಅಂತ ಹರಿಹಾಯ್ದ್ರು. ಅಲ್ಲದೆ ದಶಕಗಳಿಂದ ಪಟೇಲ್ರನ್ನ ನಿರ್ಲಕ್ಷಿಸಿದ್ದ ಕಾಂಗ್ರೆಸ್ಗೆ ಈಗ ಅವ್ರು ನೆನಪಾಗ್ತಾ ಇದೆ. ಕಾಂಗ್ರೆಸ್ ಐವತ್ತು